ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ ಬಳಕೆಯಿಂದ ನಾಟಿ ಹಸುಗಳ ಬಳಕೆ, ಗೋವುಗಳ ಬಳಕೆ ತುಂಬ ಕಡಿಮೆಯಾಗಿದೆ. ಆದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ, ಈ ಹೊಲವನ್ನು ಜೋಳ ಹಾಕ್ತಾಯಿದ್ದಾರೆ. ಜೋಳ ಹಾಕಲಿಕ್ಕೆ ಟ್ರ್ಯಾಕ್ಟರ್ ಬಳಕೆ ಇಲ್ಲದೆ ಎತ್ತಿನ ಸಹಾಯದಿಂದ ಜೋಳ ಹಾಕುವ ಒಂದು ಪ್ರಕ್ರಿಯೆ. ನಾವು ಸಾವಯವ ಕೃಷಿ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಯಾವಾಗ ಮಾಡ್ತೀವಿ ಅಂತ ಹೇಳಿದಾಗ ಟ್ರ್ಯಾಕ್ಟರನ್ನು ಜಮೀನಿಗೆ ಇಳಿಸೋದು ತಪ್ಪಾಗುತ್ತೆ. ಏಕೆಂದರೆ ಸೂಕ್ಷ್ಮಾಣುಜೀವಿಗಳಿರ್ತವೆ. ನಿಮಗೆ ಗೊತ್ತಿರುತ್ತೆ, ಒಂದು ಟ್ರ್ಯಾಕ್ಟರ್ ಮೋರ್ ದೆನ್ 1 ಟನ್ ಮೇಲೆ ಇರುತ್ತೆ. ಹಾಗಾಗಿ ಭೂಮಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಜೋಳ ಹಾಕಲಿಕ್ಕೆ ಈ ಹೊಲವನ್ನು ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಮುಂಚೆ ಯಾವ ರೀತಿ ನೋಡಿ, ಎತ್ತುಗಳಿಗೆ ಎಷ್ಟು ಪರಿಶ್ರಮ ಆದ್ರೂ ಅವು ಕೆಲಸ ಮಾಡ್ತವೆ. ಇಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು 300 kg weight ಇರುತ್ತೆ ಅಷ್ಟೇ ಎತ್ತುಗಳದ್ದು. ಅದೇ ಟ್ರ್ಯಾಕ್ಟರ್ದು ಎಷ್ಟು ವೆಯ್ಟ್ ಇರುತ್ತೆ ಅಲ್ವಾ? ಅಂದರೆ ಕೆಲಸ ಕಷ್ಟ ಆಗುತ್ತೆ ಅಂತ ನಾವು ಈಸಿ ನೋಡ್ಕೊಳಕ್ಕೆ ಹೋದಾಗ ಈ ರೀತಿ ಸ್ವಲ್ಪ ಅನಾನುಕೂಲಗಳು ಆಗೋದು ಸರ್ವಸಾಮಾನ್ಯ. ಜೋಳ ಹಾಕ್ತಾಯಿದ್ದಾರೆ. ಅಂದರೆ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲ, ಕೆಮಿಕಲ್ ಫಾರ್ಮಿಂಗೇನೆ. ಆದರೂ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಇದು ತುಂಬ ಇಂಪಾರ್ಟೆಂಟ್. ಇವರು ಯೋಗ ಅಂತ, ಇವರು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ. ಆದ್ರೂ ಈ ಹೊಲಕ್ಕೆ ಕೆಮಿಕಲ್ ಫಾರ್ಮಿಂಗ್ ಅಂದರೆ ಇದು ಬೇರೆಯವ್ರದ್ದು ವಾರಕ್ಕೆ ಮಾಡಿರೋದ್ರಿಂದ ಇದಕ್ಕೆ ಮಾಡಲಿಕ್ಕಾಗಲ್ಲ. ಅವ್ರ ಜಮೀನೆಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗೇ ಮಾಡಿದ್ದಾರೆ. ಯೋಗ ಹಳ್ಳ ಹಾಕಲ್ವನ? ಹಳ್ಳು ಲೋ ಒಂದು ಎರಡು ಸಾಲ ಹಾಕ, ಏನು ಹಾಕಲ್ಲ?
ಸಾಲ ಹಾಕ್ತೀನಿ.
ಮಧ್ಯದಲ್ಲಿ ಒಂದು ಎರಡು ಸಾಲ ಹಾಕು, ಏನು ಹಾಕಲ್ಲ.
ಮಧ್ಯಕ್ಕೆ.
ಹಂಗೆ ಸರಿ.